ನಾವು ಮೆಲುಕು ಹಾಕೊಳ್ಳುವಂಥ ಪ್ರಯತ್ನವನ್ನ ಮತ್ತು ಈಗಿನ ಕಾಲಘಟ್ಟದಲ್ಲಿ ಇರ್ತಕ್ಕಂಥ ಯುವಕರಿಗೆ ಏನಾಯಿತು, ಯಾವ ರೀತಿ ನಾವು ಇತಿಹಾಸವನ್ನ ನಾವು ಹೇಳ್ಕೊಡ್ತೀವಿ ಮಕ್ಕಳಿಗೆ. ಒಳ್ಳೆಯ ಇತಿಹಾಸವೂ ಇದೆ ಈ ದೇಶದ್ದು, ಕೆಟ್ಟ ಇತಿಹಾಸನೂ ಇದೆ. ಕಷ್ಟದ ದಿನಗಳನ್ನು ನೋಡಿದ್ದೇವೆ, ಸಂತೋಷದ ದಿನಗಳನ್ನು ನೋಡಿದ್ದೇವೆ. ಸಾವಿರಾರು ವರ್ಷಗಳಿಗೆ ಈ ದೇಶ ಅನೇಕ ರೀತಿಯ ಹೊರದೇಶಗಳು ಇವರೆಲ್ಲರೂ ಕೂಡ ಬಂದು ಈ ದೇಶದ ಮೇಲೆ ಯಾವ ರೀತಿ ಗದಪ್ರಹಾರವನ್ನ ಮಾಡಿದ್ರು, ದಾಳಿಯನ್ನ. ಟ್ರಿಸ್ಟ್ ವಿತ್ ಡೆಸ್ಟಿನಿ ಅಂತೇಳಿ ಅದಕ್ಕೆ ಹೆಸರು. At the strike of midnight hour, when world sleeps, India awakes to its freedom and life ಅಂತ ಹೇಳಿ. ಅಂದ್ರೆ ಇನ್ನೇನು ಒಂದು ನಿಮಿಷಕ್ಕೆ 12 ಗಂಟೆ.
ಮೊನ್ನೆ 25ನೇ ತಾರೀಕು ಇದರ ಮತ್ತೆ ಹೊಸ ಪ್ರತಿಯನ್ನ ಬಿಡುಗಡೆ ಮಾಡಿದ್ರು. 48 ವರ್ಷದ ಹಿಂದೆ ನಾನು ಪುಸ್ತಕ ಮಾರ್ತಾ ಇದ್ದವನು. 48 ವರ್ಷಗಳ ನಂತರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದೆ. ದೇಶದ ಪ್ರಧಾನಮಂತ್ರಿಗಳಾಗಿದ್ದ ದೇವೇಗೌಡರು ಈ ಪುಸ್ತಕನ ಬಿಡುಗಡೆ ಮಾಡಿದ್ರು. ಈ ಪುಸ್ತಕನ ದೇಶದ ಪ್ರತಿಯೊಬ್ಬ ರಾಜಕೀಯ ಕಾರ್ಯಕರ್ತ ಓದಬೇಕು. ಓದ್ತಾ ಗೊತ್ತಾಗುತ್ತೆ ನಮ್ಮ ದೇಶದಲ್ಲಿ ಹಿಂಗ ಆಯ್ತಾ ಅಂತ. ಈ ರೀತಿ ಆಯ್ತು. ಎಲ್ಲ ನಮ್ಮ ಪತ್ರಕರ್ತರು ಕೂತಿದ್ದಾರೆ. ನಮ್ಮ ಪತ್ರಕರ್ತರಿಗೆ ಇವತ್ತು ಬಹಳಷ್ಟು ಸ್ವಾತಂತ್ರ್ಯ ಇದೆ. ಬ್ರೇಕಿಂಗ್ ನ್ಯೂಸ್ ಕೊಡೋಷ್ಟು ಸ್ವಾತಂತ್ರ್ಯ ಇದೆ. ಆದ್ರೆ ಅವತ್ತು ಆ ಸ್ವಾತಂತ್ರ್ಯನ ಕಸಿದುಕೊಂಡಿದ್ರು ಸರ್ಕಾರ. ನಾನು ಹೇಳ್ದೆ, ಇದು ಮುಂಚೆ ಶುರುವಾಯಿತು. ಹೇಗೆ ಶುರುವಾಯಿತು? ಗುಜರಾತಲ್ಲಿ ಬರೋಡಾದಲ್ಲಿ ಒಂದು ಕಾಲೇಜ್ ಹಾಸ್ಟೆಲ್ ಅಲ್ಲಿ ಪ್ರಾರಂಭ ಆಯಿತು.
ಸ್ವಾತಂತ್ರ್ಯ ನಮ್ಮ ಆತ್ಮಾಭಿಮಾನವನ್ನು ಸ್ವಾರ್ಥಕ್ಕಾಗಿ ಕಿತ್ತುಕೊಂಡ ದಿನ. ಎಮರ್ಜೆನ್ಸಿ ಅಂದರೆ ಕೇವಲ ತುರ್ತು ಪರಿಸ್ಥಿತಿ ಅಲ್ಲ, ಇಡೀ ಭಾರತ ಸಾರ್ವಭೌಮತ್ವಕ್ಕೆ ಕೊಳ್ಳಿ ಇಟ್ಟ ದಿನ.
ಜೂನ್ 25, 1975 ಭಾರತದ ಸಂವಿಧಾನವನ್ನೇ ರದ್ದು ಮಾಡಿ ಭಾರತದ 60 ಕೋಟಿ ಜನರನ್ನ ಕತ್ಲಲ್ಲಿ ತಳ್ಳಿರ್ತಕ್ಕಂಥ ಕರಾಳ ದಿನ ಇದು ಎತ್ತಿ ತೋರಿಸಿರ್ತಕ್ಕಂಥ ದಿನ. Maintenance of International Society Act, MISA, ಅದನ್ನು ದುರ್ಬಳಕೆ ಮಾಡಿಕೊಂಡು 1 ಲಕ್ಷ ಅತಿ
ಮತ್ತು ಮಧು ದಂಡವತೆ ಆಗಿರ್ಬೋದು, ಇವರೆಲ್ಲ ನಾಯಕರೊಂದಿಗೆ ಕಾರಾಗೃಹ ಶಿಕ್ಷೆಯನ್ನು ಅನುಭವಿಸಿ ಇವತ್ತು ಕೂಡ ನಮ್ಮೊಂದಿಗೆ ಇದ್ದಾರೆ ಅಂದರೆ ಅದೊಂದು ನಮ್ಮ ಭಾಗ್ಯ. ಇವರಿಗೆ ನಮ್ಮೆಲ್ಲರ ಪರವಾಗಿ ಆತ್ಮೀಯ ಅಭಿನಂದನೆ ತಿಳಿಸುತ್ತಾ, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕರಿಸಿದ ಎಲ್ಲ.